ಈ Rakshit Shetty ಅಂತ ಬಂದಾಗ ಅವ್ರಿಗೆ ಸುಮಾರು ಜನ ಜೊತೆ ಮದುವೆ ಆಗ್ಬಿಟ್ಟಿದೆ. ಸೊ ಈಗ sharanya shetty ಹೆಸರು ಕೂಡ ಟ್ರೋಲ್ ಪೇಜ್ಗಳಲ್ಲಿ ಒಂದಷ್ಟು ದಿನ ವೈರಲ್ ಆಗಿತ್ತು. ಆಗ ನಿಮ್ಮ ಮನೆಗಳಲ್ಲಿ ಚರ್ಚೆ ಆಗಿದ್ದೇನು, ನೀವೇನು ಚರ್ಚೆ ಮಾಡಿದ್ರಿ, ಅಮ್ಮ ಏನು ಹೇಳಿದ್ರು, ಅಪ್ಪ ಏನು ಹೇಳಿದ್ರು ಅಂತ ಹೇಳಿ?
ಇಲ್ಲ, ಅವ್ರು ನಗ್ತಾಯಿದ್ರು ಇನ್ಫ್ಯಾಕ್ಟ್. ಯಾಕಂದರೆ ಗೊತ್ತಲ್ಲ, ಲೈಕ್ ಕಾಂಟ್ಯಾಕ್ಟೇ ಇಲ್ಲ. ಆ್ಯಂಡ್ ಯಾವುದೋ ಒಂದು ಸೈಮಾ ಇವೆಂಟಿಗೆ ಹೋದ್ವಿ, ಫೋಟೋ ತಕ್ಕೊಂಡ್ವಿ, ನಾನು ಸೋಷಿಯಲ್ ಮೀಡ್ಯಾದಲ್ಲಿ ಹಾಕಿದೆ. ನೆಕ್ಸ್ಟ್ ಡೇ ನೋಡ್ತೀನಿ ಮದುವೆ ಅಂತ. ನಾ ಇದು ಯಾವುದು ಅಂತ then ನಾನು ಓಕೆ ಹಿಂಗೆ ಗಾಸಿಪ್ಸ್ ಅಂದರೆ ಹಿಂಗೆ ಹರಡೋದು ಅಂತ ನಂಗೆ ಫಸ್ಟ್ ಟೈಮ್ ಒಂದು ನನ್ನ ಬಗ್ಗೆ ಗಾಸಿಪ್ ಹರಡ್ಕೊಂಡಿದ್ದು. ಬಟ್ ಪಾಪ ಅವ್ರು ನಿಜವಾಗ್ಲೂ ಒಂದು ಯಾವ ಯಾವ ಹುಡುಗಿ ಜೊತೆ ಫೋಟೋ ಹಾಕಿದ್ರು ಅವ್ರ ಹತ್ರ ಮದುವೆ ಮಾಡಿಸ್ಬಿಡ್ತಾರೆ. ಅದು ನಂಗೆ ಈಗಲೂ ಬರುತ್ತೆ, ಅತ್ತಿಗೆ ಅತ್ತಿಗೆ ಅಂತೆಲ್ಲ ಕಮೆಂಟ್ ಮಾಡ್ತಿರ್ತಾರೆ. ನಾನು ಪಾಪ ಅವ್ರಿಗೆ ಗೊತ್ತಿಲ್ವೇನೋ ವಿಚಾರ ಅಂತ ಅನಿಸುತ್ತೆ. ಸೊ ಮನೇಲೆಲ್ಲ ಏನು ಅಂತ ಒಂದು ಏನು ಸೀರಿಯಸ್ ಆಗಿ they laughed at it ಅಷ್ಟೇ, ಏನು ಹಿಂಗೆ ಬರ್ತಿದೆ ಅಂತ ನಕ್ಕಿದ್ರು. ಬಟ್ ಅಷ್ಟೊಂದೇನು ಸೀರಿಯಸ್ ಆಗಿ ಆಗಿಲ್ಲ, ಜನನೇ ಸೀರಿಯಸ್ ಆಗಿ ತೊಗೊಂಡಿದ್ರು ಅಷ್ಟೇ ಅದನ್ನು.
ನೀವು ಎಂಜಾಯ್ ಮಾಡಿದ್ರಿ ಫನ್ ಆಗಿ.
ಏನು ಏನೋ ಫನ್ನಾಗಿ ತೊಗೊಂಡೆ ಅಷ್ಟೇ ನಾನು. ಅಂದರೆ ಅಷ್ಟು ಸೀರಿಯಸ್ ಆಗಿ ಟೆನ್ಷನ್ ಆಗೋದು ಹಂಗೆಲ್ಲ ಏನು ತೊಗೊಂಡಿಲ್ಲ.
ಅಯ್ಯ, ಅವೆಲ್ಲ ಇಗ್ನು ಬಣ್ಣ ಅಂದಮೇಲೆ ಕಾಮನ್ ಅವೆಲ್ಲ.
ಹಾಂ, ಅದಕ್ಕೆ ಫನ್ನಾಗಿ ತೊಗೊಂಡೆ.
ಎಸ್, ಬಣ್ಣ ಅಂದಮೇಲೆ ನಮ್ಗಳನ್ನೇ ಬಿಡಲ್ಲ, ಇನ್ನು ನಿಮ್ಗಳನ್ನ ಬಿಡ್ತಾರೆ ನಟ ನಟ. ನಮ್ಮ ಜರ್ನಲಿಸ್ಟ್ಗಳಿಗೆ ಬೇಕಾದಷ್ಟು ಏನೇನು ಬೇಕು ಎಲ್ಲ ಪದಗಳ ಬಳಕೆ ಇರುತ್ತೆ.
ಹೌದು.
ಸೊ ಈ ಕಾಲೆಳೆಯುವರು ಮತ್ತು ಈ ಹೀರೋಯಿನ್ ಅಂತ ಬಂದರೆ ಅಥವಾ ಹೀರೋ ಅಂತ ಬಂದರೆ ಈ ಗಾಸಿಪ್ ಮಾಡೋದು ಕಾಮನ್. ಕಾಲು ಎಳೆಯೋರು ಅಂತ ಇದ್ದೇ ಇರ್ತಾರೆ, ಏನೇನೋ ಕಮೆಂಟ್ಗಳನ್ನು ಮಾಡೋರು ಇರ್ತಾರೆ, ಮೆಸೇಜ್ಗಳನ್ನು ಕಳಿಸುವಂಥವ್ರು ಇರ್ತಾರೆ. ಸೊ ಅಂಥವ್ರಿಗೆಲ್ಲ ಖಡಕ್ ಆಗಿ ನಿಮ್ಮ ಕಡೆಯಿಂದ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ನನ್ನ ಪ್ರಕಾರ ಅವ್ರಿಗೆ ಫ್ರಸ್ಟ್ರೇಷನ್ ಜಾಸ್ತಿ ಆಗ್ಬಿಟ್ಟಿದೆ ಇವಾಗ ಲೈಫಲ್ಲಿ, ಆಯಿತಾ. ಅಂದರೆ ಏನೋ ಒಂದು ಸ್ಟ್ರೆಸ್ ಆಗ್ತಿರುತ್ತೆ, ಏನು ಮಾಡೋಕೆ ಗೊತ್ತಾಗದೆ ಬಂದ್ಬಿಟ್ಟು ನಮ್ಮ ಕಮೆಂಟ್ ಬಾಕ್ಸ್ ಓಪನ್ ಮಾಡ್ಬಿಟ್ಟು ಅಂತ ಹೊಡಿತಾ ಇರ್ತಾರೆ. ಅದೇ ಡಿ ಎಮ್ ಅಲ್ಲಿ ಬಂದ್ಬಿಟ್ಟು ನಾನು ನಿಮ್ಮ ಫ್ಯಾಮ್ ಮ್ಯಾಮ್ ಅಂದಿರ್ತಾರೆ, ಆಯಿತಾ. ಆಮೇಲೆ ಸೀರೆ ಉಡ್ಕೊಂಡು ಹೋದರೆ ವಾವ್ ಸೂಪರ್ ಅಂದಿರ್ತಾರೆ. ಒಂದು ಸ್ವಲ್ಪ ವೆಸ್ಟರ್ನ್ ಡ್ರೆಸ್ ಹಾಕೊಂಡ್ರೆ ಮತ್ತೆ ಟಕ್ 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 ಅಂತ. ಸೊ ಅವರ ಫ್ರಸ್ಟ್ರೇಷನ್ನ ರಿಲೀಸ್ ಮಾಡೋಕ್ಕೆ ನನ್ನ ಕಮೆಂಟ್ ಅವರಿಗೆ ಯೂಸ್ ಆಗ್ತಿದೆ ಅಂದರೆ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ ಅಷ್ಟೇ. ಅದರಿಂದ ನಾನು ಖುಷಿಯಾಗಿದ್ದಾರಾ ಇರಲಿ ಬಿಡು ಅತ್ಲಾಗೆ, ಅದೇ ಅದೇ ಎಂಟರ್ಟೈನ್ಮೆಂಟ್ ಆಗ್ತಿದೆ ಅಂದರೆ ಮಾಡ್ಕೊಳ್ಳಿ. ನನಗಂತೂ ದೇವರಾಣೆ ಎಫೆಕ್ಟ್ ಆಗಲ್ಲ, because ಅದು ಇಮ್ಯೂನ್ ಆಗಿಬಿಟ್ಟಿದೆ. ಮುಂಚೆ ಸ್ಟಾರ್ಟಿಂಗ್ ಎಫೆಕ್ಟ್ ಆಗ್ತಿತ್ತು ಕಮೆಂಟ್ಸ್ ಎಲ್ಲ. ಇವಾಗ ಏನಂದರೆ ಅವರೇ ಒಬ್ಬರೇ ಮೂರು ಕಡೆ ಬೇರೆ ಬೇರೆ ಥರ ಕಮೆಂಟ್ ಮಾಡಿರ್ತಾರೆ. ಒಂದು ಕಡೆ ಖುಷಿಯಿಂದ ಕಮೆಂಟ್ ಮಾಡಿರ್ತಾರೆ, ಒಂದು ಕಡೆ ಬೈದಿರ್ತಾರೆ. ನಾನು ನಿಮ್ಮ ಆ್ಯಕ್ಚುಲಿಗೆ ಏನು ಅನಿಸ್ತಿದೆ ನಿಮಗೆ ಅಂತ ಕೇಳಬೇಕು ಇವಾಗ. ಸೊ ಲೈಕ್ ಚೇಂಜ್ ಆಗ್ತಾ ಇರುತ್ತೆ ಅವ್ರ ಪರ್ಸ್ಪೆಕ್ಟಿವ್ ಎವ್ರಿ ಡೇ ಹಿಂಗೆ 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 ಆಗ್ತಾ ಇರುತ್ತೆ. ಅವ್ರ ಮೂಡ್ ಬಂದಂಗೆ ಅವ್ರು ಕಮೆಂಟ್ ಮಾಡ್ತಾರೆ. ಅದಕ್ಕೆಲ್ಲ ತಲೆ ಕೆಡ್ಸ್ಕೊಂಡ್ರೆ ಮುಂದೆ ಹೋಗೋಕ್ಕಾಗಲ್ಲ ಬಹುಶಃ. ಸೊ ನೆಗೆಟಿವ್ ಇದ್ದಿದ್ದೆ. ಇವಾಗ ಅದು ಸೋಷಿಯಲ್ ಮೀಡಿಯಾ ಇಷ್ಟು ಫ್ರೀ ಆದಮೇಲಂತೂ ನೆಗೆಟಿವಿಟಿ ಜಾಸ್ತಿ ಆಗಿದೆ ಇನ್ಫ್ಯಾಕ್ಟ್. ಬಟ್ ಪಾಸಿಟಿವ್ ಬರುತ್ತಲ್ಲ, ಅದ್ರ ಬಗ್ಗೆ ಗಮನ. ನಾವು ಹೆಂಗೆ ಗೊತ್ತಾ, ಮೈಂಡು ಹತ್ತು ಪಾಸಿಟಿವ್ ಇರುತ್ತೆ, ಯಾವುದೋ ಒಂದು ನೆಗೆಟಿವ್ ಇರುತ್ತೆ, ನಾವು ಅದನ್ನೇ ನೋಡ್ತಾ ಅಬ್ಸೆಸ್ಡಾಗಿ ನೋಡ್ತಾ ಇರ್ತೀವಿ, ಇದು ಯಾಕೆ ಹಿಂಗೆ ಬಂತು ಅಂತ. ಸೊ ನಾನಿವಾಗ ಎಂಟು ಪಾಸಿಟಿವ್ ಕಡೆ ಗಮನ ಕೊಡ್ತಾ ಇದ್ದೀನಿ.
ಎಸ್, ಈ ಪಾತ್ರ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.